ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ನಾ ಮೊನ್ನೆ ಪ್ಯಾಟೆಗೆ ಹೋಗಿದ್ದೆ ರೀ, ಒಂದೆರಡು ದಪ್ಪನ ಸೌತೆಕಾಯಿ ತೊಗೊಂಡು ಬಂದುಬಿಟ್ಟಿದ್ದೆ ರೀ. ಹಂಗೆ ಉಪ್ಪು ಹಚ್ಕೊಂಡು ತಿಂದ್ರಾತು ಅಂದ್ಕೊಂಡು ನಾನು ತೊಗೊಂಡು ಬಂದಿದ್ದೆ. ಆದ್ರೆ ಮನೆಯೊಳಗೆ ಎಲ್ಲರೂ ಬೈಯಕತ್ಬಿಟ್ಟಿದ್ರು, ಇಷ್ಟು ದಪ್ಪನ ಸೌತೆಕಾಯಿ ಯಾಕೆ ತೊಗೊಂಡು ಬಂದಿದ್ದೀ ಅಂತೇಳಿ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಭಾಳ ತೆಳ್ಳನ್ ಸೌತೆಕಾಯಿ ಸಿಗ್ತಾವ್ರಿ, ಅಂದ್ರೆ ಎಳೇವು ಇರ್ತಾವ್ರಿ, ಭಾಳ ಟೇಸ್ಟ್ ಇರ್ತಾವ್ರಿ. ಅದಕ್ಕೋಸ್ಕರ ಇದನ್ನ ಯಾಕೆ ತಂದೆ ಅಂತ ಎಲ್ಲರೂ ಬೈಯಕತ್ತಿದ್ರು. ಅದಕ್ಕೆ ನಾನು ಇದನ್ನು ಉಪಯೋಗಿಸ್ಕೊಂಡು ಒಂದು ಏನಾದರೂ ರೆಸಿಪಿ ಮಾಡಿದ್ರಾತು ಅಂತೇಳಿ ಒಂದು ಮಸ್ತನ್ ರೆಸಿಪಿ ಮಾಡಿ ತೋರ್ಸಕತ್ತೇನೆ ರೀ. ಜೋಳದ ಹಿಟ್ಟು ಮತ್ತು ಒಂದು ದಪ್ಪನ ಸೌತೆಕಾಯಿ ಉಪಯೋಗಿಸ್ಕೊಂಡು ಒಂದು ಜೋಳದ ಹಿಟ್ಟು ಮತ್ತು ಸೌತೆಕಾಯಿದು ಒಂದು ರೊಟ್ಟಿ ರೆಸಿಪಿ ಮಾಡಿ ತೋರ್ಸಕತ್ತೀನಿ. ಬರ್ರಿ ಹಂಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ಈ ಸೌತೆಕಾಯಿನ ನೀವು ಚಲೋ ತಂಗ ಈ ರೀತಿ ತುರ್ಕೊಳ್ರಿ. ಒಂದು ಹೆರ್ಜು ಮುಳು ತೊಗೊಂಡು ಕಾಸ ಚಲೋ ತಂಗ ನಾನು ಅಷ್ಟು ಸೌತೆಕಾಯಿ ಹಾಕಿ ನೋಡ್ರಿ, ಇಷ್ಟು ದಪ್ಪನ ದೊಡ್ಡ ಸೌತೆಕಾಯಿ ಐತಲ್ರಿ. ಅಂದ್ರೆ ಈ ರೊಟ್ಟಿ ಎಷ್ಟು ಹೆಚ್ಚಿಗೆ ಸೌತೆಕಾಯಿ ಹಾಕ್ತಿರಲ್ರಿ ಅಷ್ಟು ಟೇಸ್ಟ್ ಆಗತ್ತೆ ರೀ ಇದು ರೊಟ್ಟಿ. ಈಗ ಅಷ್ಟು ನಾ ಈ ರೀತಿಯಾಗಿ ತುರಿದು ಇಟ್ಕೊಂಡೆ ನೋಡ್ರಿ. ನೋಡ್ರಿ ಇಷ್ಟಕೊಂಡ ಆಗೈತ್ರಿ ಇದು. ನಾನು ಒಂದು 4 ಮಂದಿಗೆ ಆಗುವಷ್ಟು ಇಲ್ಲೇ ರೊಟ್ಟಿ ಮಾಡಕತ್ತೇನೆ ರೀ. ಇಷ್ಟು ಸೌತೆಕಾಯಿ ತುರಿದು ಇಟ್ಕೊಂಡೀನಿ. ಇದಕ್ಕೊಂದು ಮಸಾಲ ಮಾಡ್ಕೊಂಡಂತ್ರಿ. ಒಂದು 7ರಿಂದ 8 ಹಸಿಮೆಣ್ಸಿಕಾಯಿ ಹಾಕ್ಕೊಂಡೇನಿ ರೀ. ಮತ್ತೊಂದು ಸ್ವಲ್ಪ ಶುಂಠಿ, ಒಂದು ಚಮಚ ಅಷ್ಟು ನಾನೆಲ್ಲ ಜೀರಿಗೆ ಹಾಕ್ಕೊಂಡೀನಿ. ಇಷ್ಟು ಮಸಾಲೆ ಆದ್ರೆ ಸಾಕ್ರಿ. ಇದಕ್ಕೆ ಜಾಸ್ತಿ ಏನು ಸಾಮಾನು ಕೂಡ ಬೇಕಾಗೋದಿಲ್ಲ ರೀ ರೊಟ್ಟಿ ಮಾಡ್ಕೊಳೋದಕ್ಕೆ. ಇದನ್ನೊಂದು ಸ್ವಲ್ಪ ತರಿ ತರಿಯಾಗನ ಮಿಕ್ಸಿ ಮಾಡ್ಕೊಳ್ರಿ. ನೋಡ್ರಿ ಈ ರೀತಿಯಾಗಿ ಮಿಕ್ಸಿ ಮಾಡಿಟ್ಕೊಳ್ರಿ. ಈಗ ತುರಿದಿರುವಂಥ ಸೌತೆಕಾಯಿಗೆ ಇದನ್ನು ಹಾಕ್ಕೊಂಡೇನಿ ರೀ. ಖಾರ ಮತ್ತು ಸ್ವಲ್ಪ ಕೊತ್ತಂಬರಿ, ಒಂದು ಚಮಚ ಅಷ್ಟು ಬಿಳಿ ಎಳ್ಳು ಹಾಕ್ಕೊಳ್ರಿ ಮತ್ತು ಒಂದು ಚಮಚ ಅಷ್ಟು ಜೀರಿಗೆ ಪುಡಿ ಹಾಕ್ಕೊಳ್ರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಇಷ್ಟ ನೋಡ್ರಿ, ಏನೂ ಜಾಸ್ತಿ ಅದು ಇದಕ್ಕೆ ಐಟಮ್ಸ್ ಬೇಕಾಗೋದಿಲ್ಲ ರೀ. ಅದೊಂದು ಸ್ವಲ್ಪ ಖಾರ, ಮಸಾಲೆ ಖಾರ ಮತ್ತು ಇದಿಷ್ಟು ಜೀರಿಗೆ ಪುಡಿ, ಉಪ್ಪು ಇಷ್ಟಾದ್ರೆ ಸಾಕು. ಸ್ವಲ್ಪ ಬಿಳಿ ಎಳ್ಳು ಕೂಡ ಸ್ವಲ್ಪ ನೋಡೋದಕ್ಕೆ ಚಂದ ಕಾಣಲಿ ಮತ್ತು ಆರೋಗ್ಯ ಕೂಡ ಒಳ್ಳೇದಲ್ರಿ, ಅದಕ್ಕೋಸ್ಕರ ಹಾಕ್ಕೊಂಡೀನಿ. ಇದನ್ನೆಲ್ಲ ಮೊದಲು ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡ್ರಿ. ನಂತರ ನಾನಿಲ್ಲೇ ಒಂದು 2 ಬೌಲಷ್ಟು ಜೋಳದ ಹಿಟ್ಟನ್ನು ಹಾಕ್ಕೊಂಡೇನಿ ನೋಡ್ರಿ. ಒಂದೆರಡು ಬೌಲಷ್ಟು ಜೋಳದ ಹಿಟ್ಟನ್ನು ಹಾಕ್ಕೊಂಡು ಮೊದಲಿಗೆ ಸೌತೆಕಾಯಿ ಇರ್ತೈತಲ್ರಿ, ಅದ್ರೊಳಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಯಾಕಂದ್ರೆ ಸೌತೆಕಾಯಿ ಒಳಗೆ ಸಾಕಷ್ಟು ನೀರಿನ ಅಂಶ ಇರ್ತೈತಲ್ರಿ, ಅದಕ್ಕೋಸ್ಕರ ಮೊದಲು ನೀರು ಹಾಕ್ಕೊಂಡು ಕಲಸ್ಕೊಳೋದಕ್ಕೆ ಹೋಗ್ಬೇಡ್ರಿ. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಸ್ಕೊಳ್ರಿ. ಮೊದಲು ನಾನು ಇದೇ ರೀತಿಯಾಗಿ ಕಲಸ್ಕೊಂಡೇನಿ. ಸ್ವಲ್ಪ ಅರ್ಶಿನ ಪುಡಿ ಬೇಕು ಅಂದ್ರೆ ಹಾಕ್ಕೊಳ್ರಿ, ಬೇಡ ಅಂದ್ರೆ ಬಿಟ್ಟರೂ ನಡಿತೈತ್ರಿ. ಯಾಕಂದರೆ ಇದೇನು ಕಲರ್ ಗಿಲರ್ ಬೇಕು ಅಂತೇನಿಲ್ಲ ರೀ, ಅಷ್ಟು ರುಚಿಯಾಗಿರ್ತೈತ್ರಿ ಇದು. ಈಗ ನೋಡಿರಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಾಸ ನಾನು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ನೀವು ಜೋಳದ ಹಿಟ್ಟು ರೊಟ್ಟಿ ಮಾಡ್ಕೊಳೋದಕ್ಕೆ ಹೆಂಗೆ ನಾದ್ಕೊಂಡಿರ್ತೀರಲ್ರಿ, ಅದೇ ರೀತಿ ಈ ರೀತಿಯಾಗಿ ಸ್ವಲ್ಪ ಗಟ್ಟಿಯಾಗನೇ ಇರ್ಬೇಕು ರೀ ಇದು. ನೋಡಿರಿ ಇಷ್ಟಿದ್ರೆ ಸಾಕ್ರಿ ಇದು. ಇಷ್ಟು ನೀವು ನೀರು ಕೂಡ ತಣ್ಣೀರನ್ನು ಹಾಕ್ಕೊಳ್ರಿ, ನೀವೇನು ಬಿಸಿನೀರೇನು ಬೇಕಾಗೋದಿಲ್ಲ ರೀ ಇದಕ್ಕೆ. ಇಷ್ಟು ಹಾಕ್ಕೊಂಡು ಈ ರೀತಿಯಾಗಿ ಮಾಡಿಟ್ಕೊಳ್ರಿ. ಈಗ ನಾನು ಇದಕ್ಕೊಂದು ಮಸ್ತಾಗಿ ಚಟ್ನಿ ಕೂಡ ಮಾಡಿ ತೋರ್ಸಕತ್ತೀನಿ ರೀ. ಒಂದು 4 ಚಮಚ ಅಷ್ಟು ಗಟ್ಟಿನ ಮೊಸರು ಹಾಕ್ಕೊಳ್ರಿ. ಇದಕ್ಕೊಂದು 2 ಸಣ್ಣ ಕಟ್ ಮಾಡ್ಕೊಂಡ್ರಂತ ಹಸಿ ಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ ರೀ. ಮತ್ತು ಒಂದು ಸಣ್ಣ ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಂಡೀನಿ. ಮತ್ತು ಅದ ಸೌತಿಕಾಯಿನ ಒಂದು ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಂಡೀನಿ. ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಬೇಕು ಅಂದ್ರೆ ನಿಮ್ಗೆ ಸ್ವಲ್ಪ ಸ್ವೀಟ್ ಸ್ವೀಟ್ ಬೇಕಪ್ಪ ಅಂದ್ರೆ ಒಂಚೂರು ಸಕ್ಕರೆ ಹಾಕ್ಕೊಳ್ರಿ. ಸಕ್ಕರೆ ಅಥವಾ ಬೆಲ್ಲ ಯಾವ್ದು ಬೇಕಾದರೂ ಹಾಕ್ಕೊಳ್ರಿ. ನಾನಿಲ್ಲೇ ಸ್ವೀಟ್ ಗೀಟ್ ಏನು ಹಾಕೊಳಕ್ಕೆ ಹೋಗಿಲ್ಲ ರೀ, ಯಾಕಂದ್ರೆ ಸ್ವಲ್ಪ ಡಯಟ್ ಮಾಡೋರ್ಗು ಇದು ಉಪಯೋಗ ಆಗಲಿ ಅಂತೇಳಿ ನಾನು ಇದೊಂದು ಸೌತೆಕಾಯ್ದು ರೊಟ್ಟಿ ಮಾಡಿ ತೋರ್ಸಕತ್ತೀನಿ. ಈಗ ನೋಡ್ರಿ ನಮ್ದು ಮಸ್ತ್ ರುಚಿ ರುಚಿ ಆದಂಥ ಜೋಳದ ರೊಟ್ಟಿ ಜೊತೆಗೆ ಒಂದು ಚಟ್ನಿ ರೆಡಿ ಆಯ್ತು. ಒಂದು ಬಟರ್ ಪೇಪರ್ ತೊಗೊಂಡೇನಿ ರೀ. ಬಟರ್ ಪೇಪರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ, ಹಚ್ಕೊಳ್ರಿ. ಹಚ್ಕೊಂಡು ಈಗ ಇದ್ರ ಮೇಲೆ ರೊಟ್ಟಿಯನ್ನು ತಟ್ಕೊಳ್ರಿ.
ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ರಿ, ಬೇಕಂದ್ರೆ ನಿಮಗೆ ಕೈಗೆ ಅಂಟ್ಕೊತೈತಿ ಅಂದರೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇದನ್ನು ನಿಮ್ಗೆ ಎಷ್ಟು ತೆಳ್ಳಗೆ ಬೇಕಲ್ರಿ ಅಷ್ಟು ತೆಳ್ಳಗೆ ಈ ರೊಟ್ಟಿ ಬರ್ತಾವೆ ನೋಡಿರಿ. ಈ ರೀತಿ ಮಾಡಿಕೊಂಡು ಹಂಚು ಕಾದೈತ್ರಿ. ಈಗ ಕಾದಿರುವಂಥ ಹಂಚಿಗೆ ನೀವು ರೊಟ್ಟಿಯನ್ನು ಹಾಕ್ಕೊಂಡು ಸುತ್ತಾರ್ದು ಎಣ್ಣೆ ಅಥವಾ ತುಪ್ಪ ಬೆಣ್ಣೆ ನಿಮ್ಗೆ ಏನು ಬೇಕೋ ಅದನ್ನು ಹಾಕ್ಕೋಬೋದು. ನಾನೆಲ್ಲ ಎಣ್ಣೆನ ಹಾಕ್ಕೊಂಡಿನಿ. ಹಾಕ್ಕೊಂಡು ಕೆಳಗೆ ಮೇಲೆ ಚಲೋ ತಂಗ ಎಣ್ಣೆ ಹಾಕ್ಕೊಳ್ರಿ. ನೀವು ಡಯಟ್ ಮಾಡೋರು ನಮ್ಗೆ ಎಣ್ಣೆ ತಿನ್ನೋದಿಲ್ಲಪ್ಪ, ಎಣ್ಣೆ ಬೇಡ ಅಂದ್ರೆ ಹಂಗೆ ಮಾಡ್ಕೊಂಡು ತಿಂದ್ರೂ ಭಾಳನ ಮಸ್ತಾಗಿರ್ತಾವೆ ನೋಡಿರಿ. ಈಗ ನೋಡಿರಿ ಅಂತ ಚಂದ ಬಂದೈತಿ, ಕಲರ್ಸದು ನೋಡಿರಿ ಎಷ್ಟು ಚಂದ ಬಂದೈತಿ ನೋಡಿರಿ. ರುಚಿ ರುಚಿಯಾದಂಥ ನಮ್ದು ಜೋಳದ ಹಿಟ್ಟು ಮತ್ತು ಸೌತೆಕಾಯನ್ನು ಉಪಯೋಗಿಸ್ಕೊಂಡು ಒಂದು ರುಚಿಯಾದಂಥ ರೊಟ್ಟಿ ಮಾಡಿ ತೋರಿಸೀನಿ ನಿಮಗೆ. ಮತ್ತು ಇದ್ರ ಜೊತೆಗೆ ಮೊಸರು ಚಟ್ನಿ ಕೂಡ ಮಾಡಿ ತೋರಿಸೀನಿ. ಬಿಸಿ ಬಿಸಿ ಇದ್ದಾಗನ ತಿಂದ್ರಿ ಅಂದ್ರೆ ಅದ್ಭುತವಾಗಿರ್ತೈತೆ ನೋಡ್ರಿ. ನಮ್ಮ ಮನೆಯೊಳಗಂತೂ ಎಲ್ಲರೂ ಇಷ್ಟಪಟ್ಟು ತಿಂದರು. ಖಂಡಿತವಾಗ್ಲೂ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿರಿ. ನೀವು ಬೇಕಿದ್ರೆ ತುಪ್ಪ ಅಥವಾ ಕೆಂಪು ಚಟ್ನಿ ಯಾವ್ದು ಬೇಕಾದ್ರೂ ಹಚ್ಕೊಂಡು ತಿನ್ಬೋದು ನೋಡ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮಗೆಲ್ಲ ಒಂದು ರುಚಿಯಾದಂಥ ಒಂದು ಆರೋಗ್ಯಕರವಾದಂಥ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ನಿಮಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತೆ. ಅಲ್ಲಿವರೆಗೂ thank you, ನಮಸ್ಕಾರ.